ಸ್ಪಷ್ಟವಾಗಿ ಸುತ್ತಿರೋ ಇದೆ ಆ ನಿಸಿದರೋಕಂದ್ರ ಈ ಬबई ಜಿಲ್ಲೆ ನಮ್ಮ ರಾಜ್ಯಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ರಾಮನಗರಕ್ಕೆ ರಾಮನಗರದ ಬೆಟ್ಟೆ ಗುಡ್ಡಗಳಿಗೆ ಒಂದು ವಿಶೇಷವಾದಂತ ಗೌರವಾ ಹೆಸರು ಅಭಿಮಾನ ಹೋರಾಟ ಎಲ್ಲ ಕೂಡ ಹಚ್ಚಿದೆ ಒಳ್ಳೆ ಅವರ ಜೀವನ ಉದ್ದಕ್ಕೂ ಕೂಡ ಅವರ ಚಿತ್ರರಂಗದ ಲೋಕದಲ್ಲಿ ತಂದೆ ಆದಂತಹ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂತ ಕೆಲವು ದಿನದಿಂದ ಅವರು ಹೇಳ್ತಾ ಇದ್ದರು ನಾನು ಕೆಲವು ಬಾರಿ ಅವು ಕಾರ್ಯಕ್ರಮಗಳಲ್ಲಿ ಭೇಟಿ ಮಾಡಿದ್ದವು ಈ ಕಡೆ ಬಟ್ ಅವ್ರದ್ದು ಅನೇಕ ಕೆಲಸ ನಾವೆಲ್ಲ ಭವಸಿದ್ದೇನೆ ನನ್ನ ವೈಯಕ್ತಿಕವಾಗಿ ಮತ್ತು ಪರವಾಗಿ ಅವರ ಆತ್ಮಕ್ಕೆ ಶಾಂತಿಸಿದೆ ಬಹಳ ದೊಡ್ಡ ಅಭಿಮಾನ ಬಳಗ ಅವ್ರದಿದೆ ಕೂಡ ಹಾಕೊಂಡಂತ ಒಂದು ಸಂದರ್ಭದಲ್ಲಿ ಶಕ್ತಿ ಸಿಕ್ಕೇನೆ ನಾನು ಹೋದ್ರಲ್ಲಿ ನಾನು ಪ್ರಾರ್ಥೆಯನ್ನು ಮಾಡ್ತೀನಿ ಯಾರು ಮೊನ್ನೆ ತಾನೇ ಡೆಲ್ಲಿಗೆ ಹೋಗಿ ಭೇಟಿ ಮಾಡಿಕೊಂಡು ಪದೇ ಪದೇ ಭೇಟಿ ಮಾಡೋದು ನೀವು ಬಾಗ್ಲಲ್ಲಿ ಅಪ್ಪ ಅಪ್ಪ ಅವ್ರ ಬಾಗ್ಲಲ್ಲಿ ಓಡಾಡೋಕ್ಕೂ ಬಿಡದೆ ನನಗೂ ಓಡಾಡೋಕ್ಕೂ ಬಿಡದೆ ಹಾಕೊಂಡು ಕೂತಿದ್ದೀರಾ ಡಿ ಕೆ ಬಂದರು ಡಿ ಕೆ ಹೋದ್ರು ಕಾಫಿ ಕುಡಿದ್ರು ತಿಂಡಿ ತಿಳಿಸ್ ಅಂತಾದ್ರೂ ನಲವತ್ತು ನಿಮಿಷ ಮಾತಾದ್ರು ಐವತ್ತು ನಿಮಿಷ ಮಾತಲ್ಲ ಅಂತ ಸುಮ್ಮನೆ ನೀವು ಒಬ್ಬ ಎಲ್ಲರಿಗೂ ಟೆನ್ಷನ್ ಕೊಡ್ತೀರಾ ನಿಮ್ಮದೇ ಜಾಸ್ತಿ ಟೆನ್ಷನ್ ಆಗಿದೆ ಎಲ್ಲರಿಗೂ ನಮ್ದು ಟೆನ್ಷನ್ ಇಲ್ಲ ನೀವೇ ಟೆನ್ಷನ್ ಎಲ್ಲರಿಗೂ ಮಾಡ್ತೇವೆ ಆ ಸಂದರ್ಭ ಇತ್ತು ಅಂತಂದ್ರೆ ನಾನು ಹೋಗಿ ಒಂದು ಕಟ್ಟಿ ಮಾಡೇ ಮಾಡ್ತೇನೆಗೆ ಹೋಗ್ತೀನಿ ಕೇಳ್ತೀನಿ ನಾನು ಅಂತ ಮಂತ್ರಿ ಆಗ್ಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ ತಪ್ಪೇನಿದೆ ಹೋಗ್ತಾರೆ ನಾವ್ಯಾರಿಗೆ ಬೇಡ ಇವ್ರೆ ಮುಖ್ಯಮಂತ್ರಿ ಹೇಳಿದ್ರೆ ನಾವ್ಯಾರಿಗೆ ನಾವು ಒಂದೇ ಡೆಲ್ಲಿಗೆ ಹೋಗುತ್ತೆ ನಾವು ಬೇಡ ಅಂತ ದೇವಾಲಿ ಅಂತ ಅಂದ್ರೆ ನಮ್ ದೇಟ್ರಿ ಮಾಡಿದ್ರೆ ಅವ್ರ ದೇವಸ್ಥಾನಕ್ಕೆ ಅವರು ಭವಿಷ್ಯ ನಿರ್ಮಾಣ ಮಾಡ್ಬೇಕು ಹೋಗ್ತಾರೆ ತಪ್ಪೇನಿದೆ ಶಿಸ್ತು ಉಲ್ಲಂಘನೆ ಯಾರಾದ್ರೂ ಮಾಡಿ ಡಿನ್ನರ್ಗಳು ಮಾಡಿ ಆತರ ಏನಾದ್ರು ಸಂದರ್ಭ ಮಾಡಿ ಬಂದಿತ್ತು ಒಂದು ಪಾರ್ಟಿ ಬರ್ತದೆ ಇಲ್ಲ ಏನ್ ಬರ್ತದೆ ನನಗೆ ಅವ್ರ ಯಾರೋದಿಲ್ಲ ಎಕ್ಸ್ಪ್ಯಾನ್ಷನ್ ಮಾಡ್ತೀವಿ ಅಂತ ಅವ್ರು ಹೋಗಿದ್ದಾರೆ ನಮ್ಗೊಂದು ಚಾನ್ಸ್ ಅವರು ನಿಮ್ಮ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದಕ್ಕೆ ಜೆಡಿಎಸ್ ಮತ್ತು ಬಿಜೆಪಿಯವರು ವ್ಯಂಗ್ಯ ಮಾಡಿದ್ದಾರೆ ಸ್ಟಾಂಪ್ ಅಧ್ಯಕ್ಷರು ಅಂತ ನೋಡ್ರಿ ಅವರು ಹೈಕಮಾಂಡ್ ಅಂತಂದ್ರೆ ಒಂದು ಕಮಿಟಿ ಇದೆ ಪ್ರೆಸಿಡೆಂಟು ನ್ಯಾಷನಲ್ ಪ್ರೆಸಿಡೆಂಟು ಎಕ್ಸ್ ಪ್ರೆಸಿಡೆಂಟು ಅವರೆಲ್ಲ ಇರ್ತಾರೆ ಏಕಾಏಕಿ ಈಗ ನಾನು ನಾನು ಪಕ್ಷದ ಅಧ್ಯಕ್ಷಿ ಏಕಾಏಕಿ ನಾನು ತೀರ್ಮಾನ ಮಾಡಕ್ಕೆ ಈಗ ನಂಗೆ ನಾಲ್ಕು ಹೆಸರು ಕಳಿಸ್ಬೇಕಾಯ್ತು ನಾನು ಏಕಾಏಕಿ ನಾನು ಒಬ್ಬನೇ ಅಧ್ಯಕ್ಷ ಅಂತ ನಾನು ಒಬ್ಬನೇ ತೀರ್ಮಾನ ನಾನು ಸಿದ್ದರಾಮಯ್ಯ ಅವರು ಕೇಳಿದ್ದೀನಿ ಡಿಸ್ಟ್ರಿಕ್ಟ್ ಮಿನಿಸ್ಟ್ ಕೇಳಿದ್ದೀನಿ ಡಿಸ್ಟಿಕ್ ಪ್ರೆಸಿಡೆಂಟ್ ಕೇಳಿದ್ದೀನಿ ಕ್ಯಾಂಡಿಡೇಟ್ಗಳನ್ನೆಲ್ಲ ಕರೆದು ಮಾತಾಡಿದ್ದೀನಿ ಮಾತಾಡ್ಬಿಟ್ಟು ಹೇಳ್ಬಿಟ್ಟು ನನಗೆ ನನ್ನದೇ ಅರ್ಥ ಅಭಿಪ್ರಾಯನ ಇಷ್ಟು ಜನ ಅರ್ಜಿ ಹಾಕವ್ರೆ ಇಲ್ಲಿ ನನ್ನ ಅಭಿಪ್ರಾಯ ಹೆಂಗಿದೆ ಇಂಥವ್ರ ಮಂತ್ರಿಗಳ ಅಭಿಪ್ರಾಯ ಹೇಗಿದೆ ಪಕ್ಷದ ಅಧ್ಯಕ್ಷರ ಹಿಂಗೆ ಅಭಿಪ್ರಾಯ ಇದೆ ಅವ್ರಿಗೆ ಬ್ಯಾಕ್ ಗ್ರೌಂಡ್ ಹೇಗಿದೆ ಅಂತ ಹೇಳಿ ನಾನು ಕಳ್ಸಿಕೊಡ್ತೀನಿ ಸೊ ಆ ದಾಟಿಲಿ ಅವ್ರು ಹೇಳ್ತಾರೆ ಈಗ ಕಮಿಟಿ ಅಂತ ಎಲೆಕ್ಷನ್ ಕಮಿಟಿ ಅಂತ ಕೂತ್ಕೊಂಡ್ಮೇಲೆ ಒಬ್ರು ಕೂತ್ಕೊಂಡು ಮಾತಾಡೋಣ So Siddhramaya says that whatever the High Command says he will follow. And uh, uh, if they ask him to stay back for two and a half years he will stay back or else he will do it for him. What do you have to say on that? Sir? We all have to respect whatever the honourable chief Minister is telling. We have to respect. We all have to respect the high command. There is nothing wrong. We are not, in any way I have not said any day that they will not stay for a five years or Where I have said we are not said of has have spoken on that issue. You media is unnecessary creating all this confusion. It, there is no confusion in me at all. Anything is there, it is between me and the party high command, and we will sort it out. Anything is there. As on today, there is nothing is there. Whatever you said, it is the internal, between uh, the room. You will take a call on that. <laughs> ಬಿಜೆಪಿಯವರು ಬಿಜೆಪಿಯವರು ಕುದುರೆ ವ್ಯಾಪಾರ ಬಿಜೆಪಿ ಕುದುರೆ ವ್ಯಾಪಾರ ಮಾಡಿ ರೂಢಿ ಅವರು ಪಿತಾಮಹ ಬಿಜೆಪಿ ಕುದುರೆ ವ್ಯಾಪಾರದ ಪಿತಾಮಹ ಅವರು ಪಾಪ ಅದಕ್ಕೆ ದಡದವ್ರು ಬರಿಯಾದರು ಈಗ ಅವರು ಇಕ್ಕಟ್ಟಲ್ಲಿ ದಡದವ್ರು ಬಿಟ್ಟಿದ್ದಾರೆ ಸೊ ಹಿಂದೆ ಅವ್ರ ಸರ್ಕಾರ ಊರಿದ್ವಿ ನಾವೇ ಹೇಳಿದ್ವಿ ಅಸೆಂಬ್ಲ ಬೇಕಾದಷ್ಟು ಹೇಳಿದ್ರೆ ಎಲ್ಲ ಗಳು ಎಷ್ಟು ಇದು ಅಂತ ಅಂತಂದ್ಬಿಟ್ಟು ಹೋಟೆಲ್ ಬಿಲ್ ಥರ ಚಟ್ನಿ ಇಟ್ಟು ದೋಸೆ ಇಟ್ಟು ಇಡ್ಲಿ ಇಷ್ಟು ದೋಸೆ ಎಲ್ಲರಿಗೂ ಹಾಕಿದ್ದೇವೆ ಆಪರೇಷನ್ ರೋಟು ಮಾತಾಡ್ತಾರೆ ಸಿಎಂ ಅವರು ಹೇಳಿರೋದಕ್ಕೆ ಮುಖ್ಯಮಂತ್ರಿ ಏನು ಹೇಳಿದ್ದಾರೆ ಅವ್ರು ನಾವು ಸಂಪೂರ್ಣ ಹೋಗ್ತೇವೆ ನಾವು ಯಾರಿಗೂ ತಗರಾಲ ಏನಿಲ್ಲ ಅದಕ್ಕೆ ಅವ್ರಿಗೇನು ನಾವ್ಯಾರೂ ಅವ್ರ ತಮ್ಮಿಯವರು ಮತ್ತೊಂದು ಬಗ್ಗೆ ನಾವು ಮಾತಾಡಿಲ್ಲ ಅವ್ರಿಗೇನು ಗೌರವ ಕೊಡಬೇಕು ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವರು ಎಲ್ಲರೂ ಸೇರಿ ಒಟ್ಟಿಗೆ ಅವ್ರ ಮಾರ್ಗದರ್ಶನ ಕೆಲಸ ಮಾಡ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ